ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಂ ಕಲ್ಪವೃಕ್ಷಾಯ ನಮಃ ತಂ ಕಾಮಧೇನು. ಹರಿ ಓಂ ನಾರಾಯಣ. ಓಂ ಗುರುಭ್ಯೋ ನಮಃ. ಆಂಜನೇಯ ನಮಃ, ನರಸಿಂಹಾಯ ನಮಃ, ಗಾಯತ್ರಿ ದೇವಿಯ ನಮಃ. ಓಂ. ನಮ್ಮ ಪ್ರೀತಿಯ ಬಂಧುಗಳು, ಗುರುಗಳಿಗೆ ನಿಮ್ಮ ಪ್ರೀತಿಯ ಆತ್ಮೀಯವಾದ ಚಾನಲ್ ಅಂಜಲಿ ಹಂಜ್ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ನಿಮ್ಮ ಪ್ರೀತಿಯ ಯೋಗ ನರಸಿಂಹಸ್ವಾಮಿ ಮಾಡುವ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಇಲ್ಲಿವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದವರಿಗೆ, ವ್ಯೂವರ್ಸ್ ಅವರಿಗೆ ನಮ್ಮ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು ತಿಳಿಸುತ್ತಾ, ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ, ಹಾಗೆ ಸಹಾಯ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ಇದು ವಿಶೇಷ ಚೇತನರ ಚಾನಲ್ ಆಗಿರುತ್ತದೆ. ಪ್ರತಿಯೊಬ್ಬರು ಸಹಕಾರ ಕೊಡಿ. ಇವತ್ತಿನ ವಿಡಿಯೋದಲ್ಲಿ ಮೃಗಶಿರ ನಕ್ಷತ್ರದಲ್ಲಿ ಜನನವಾದರೆ ಅದರದ ಫಲ ಹೇಗೆ ಇರುತ್ತದೆ ಅಂತ ತಿಳಿದುಕೊಳ್ಳೋಣ. ಮೃಗಶಿರ ನಕ್ಷತ್ರ ಜನದಲ್ಲಿ ಜನನವಾದರೂ ಧನವಂತರು, ಸುಖಭೋಗ ಬಯಸುವರು, ವಯಸ್ಸು ಮಾತಿನಲ್ಲಿ ಚಪಳ, ತಂದೆ ತಾಯಿಗಳು ಕಂಡ್ರೆ ಭಕ್ತಿ ಉಳ್ಳವರು, ಸ್ವತಂತ್ರ ವಿಚಾರ ಉಳ್ಳವರು, ಸ್ವಭಾವ ಉಳ್ಳವರು, ತೇಜಸ್ಸು, ಸರ್ವ ಕಾರ್ಯಗಳಲ್ಲಿ ಸಮರ್ಥ, ಗೌರವ ಉಳ್ಳವರು, ಪವಿತ್ರ ಕರ್ಮಗಳನ್ನು ಮಾಡುವರು, ಧರ್ಮಶಾಸ್ತ್ರದಲ್ಲಿ ಬಲ್ಲವರು, ವಿಶ್ವಾಸ ಜಾಸ್ತಿ ಇರುತ್ತದೆ ಇವರಿಗೆ, ಸದ್ಗುಣ ಜಾಸ್ತಿ ಇರುತ್ತದೆ ಇವರಿಗೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ನಕ್ಷತ್ರ ಬಗ್ಗೆ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮ್ಮ ಪ್ರೀತಿ ನಮ್ಮ ಮೇಲೆ ಸದಾ ಕಾಲ ಇರಲಿ ಅಂತ ಹೇಳುತ್ತಾ, ಹಾಗೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಕಾಮೆಂಟ್, ಸಪೋರ್ಟ್, ಲೈಕ್, ಶೇರ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ, ವಿಶೇಷ ಚೇತನವರಿಗೆ ಅನುಕಂಪ ತೋರಿಸಬೇಡಿ, ಬದುಕುವುದಕ್ಕೆ ಅವಕಾಶ ತೋರಿಸಿ ಅಂತ ಕೇಳಿಕೊಳ್ಳುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಸರ್ವ ಜನೋ ಸುಖಿನೋ ಭವಂತು.